ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶುವಲ್ ನಾನು ಬಂದಿದ್ದೀನಿ, ಕಾರ್ತಿಕ ಬಂದಿದ್ದಾನೆ ಆ್ಯಸ್ ಯೂಶುವಲ್ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಸೊ ಇದು ನಮ್ಮ ಹಳೇ ಮನೆ, ನಮ್ಮ ಹಿರೀಕರು ಮತ್ತು ನಮ್ಮ ತಾತ ಮುತ್ತಾತಿರು, ಅಂದರೆ ತೋಟದ ಮನೆ ಹಳೇದು. ಬಟ್ ಇವತ್ತು ಛಾವಣಿ ಹೋಗಿ ಸೋರ್ತಾ ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಂತ ಶಿಶುನಾಳ ಶರೀಫ್ರು ಸೋರುತಿಹುದು ಮನಿಯ ಮಾಳಿಗೆ ಅಜ್ಞಾನದಿಂದ ಅಂತ ಹೇಳ್ತಾರಲ್ಲ, ಸೊ ಅದೇ ರೀತಿ ಇದೂ ಸೋರ್ತಾ ಇದೆ. ಬಟ್ ಈ ಸೋರುವಿಕೆಗೆ ನಾನು ಯಾವ ಥರ ರೆಡಿ ಮಾಡ್ಕೊಳ್ತೀನಿ, ಇನ್ನೊಂದು ಮಾಡ್ಕೊಳ್ತೀನಿ, ಅಥವಾ ಹಿಂಗೆಲ್ಲ ಕಟ್ಟಡಗಳಿರುತ್ತೆ, ಏನೋ ಒಂದು ಮಾಡ್ಕೊಳ್ತೀನಿ. ಸೊ ನನ್ನ ಇದು ನೋಡಿ ಹಿಂಗೆಲ್ಲ ಇದೆ. ಸೊ ನಾನು ಕೇಳೋದೇನಪ್ಪ ಪ್ರಶ್ನೆ ಅಂತ ಅಂದರೆ, ಸೊ ಇದೇನೋ ರೆಡಿ ಮಾಡ್ಕೊಳ್ತೀನಿ, ಎಲ್ಲ ಮಾಡ್ಕೊಳ್ತೀನಿ, ಸೋರ್ದೆ ಇರಂಗೇನೋ ಒಂದು ಮಾಡ್ಕೊಳ್ತೀನಿ. ಸೊ ಅದಾದ ನಂತರದಲ್ಲಿ ಯಾವ ರೀತಿ ಏನು ಎತ್ತ ನಮ್ಮ ಮನಸ್ಸಿನ ಸೋರುವಿಕೆನ ಯಾವ ರೀತಿ ಇದು ಮಾಡೋದು, ಸೊ ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ಆ್ಯಸ್ ಯೂಶುವಲ್ ನಾನು ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. ಸೊ ನಾನು ಹೇಳೋದು ಆಯಿತು, ಈಗ ನಾನು ಛಾವಣಿ ಎಲ್ಲ ತೋರಿಸ್ದೆ, ಅದನ್ನ ಹೆಂಗಾರ ರೆಡಿ ಮಾಡ್ಕೋಬೋದು, ಏನೋ ಬರ್ದೇ ಇರಂಗೆ ಮಾಡ್ಬೋದು, ಆಯ್ತ್ರಾ? ಈಗ ನಾನು ಕೇಳೋದು, ನಿಮ್ಮ ಮನಸ್ಸಿನ ಸೋರುವಿಕೆ ಇರುತ್ತಲ್ಲ, ದ್ವೇಷ, ಕೋಮುಗಲಭೆ, ಅಸೂಯೆ, ಒಬ್ರನ್ನ ಕೀಳಾಗಿ ಕಾಣಬೇಕು, ಒಬ್ರದ್ದು ಪರ್ಸ್ನಲ್ ಡೀಟೇಲ್ಸು ತೆಗ್ದು ಅದನ್ನ ಹೊರಗೆ ಬಿಡೋದು, ಅಂದರೆ ರಾಜಕೀಯ ಎಲ್ಲ ರೀತಿನೂ ಅಷ್ಟೇ, ರಾಜಕೀಯವಾಗಿನೂ ಹೇಳ್ತಾ ಇದ್ದೀನಿ ನಾನು. ಸೊ ಈ ಒಂದು ಸೋರುವಿಕೆನ ಹೇಗೆ ತಡಿತೀರಾ? ಈಗ ರಾಜಕೀಯವಾಗಿ ತಗೊಂಡ್ರೆ ಒಬ್ರನ್ನೊಬ್ರಿಗೆ ಸಿಡಿಗಳು, ಇನ್ನೊಂದು ಅವ್ರ ವೈಯಕ್ತಿಕ ಅಥವಾ ಇನ್ನೊಂದು ಯಾವುದೋ ಅವರ ಕೇಸ್ಗಳನ್ನ ಇದನ್ನ ಮಾಡಿ ಅವನ್ನ ಜೈಲಿಗೆ ಕಳ್ಸೋದು, ಆಮೇಲೆ ಇನ್ನೇನೋ ದ್ವೇಷಕ್ಕೆ ಇನ್ನೇನೋ ಯಾರಿಗೋ ಏನೋ ಹೆಲ್ಪ್ ಮಾಡಿದ್ರು ಅಂದ್ಬಿಟ್ಟು ಅವನನ್ನ ಕರ್ಕೊಂಡೋಗಿ ಜೈಲಿಗೆ ಕೂರ್ಸೋದು, ಈ ಒಂದು ಸೋರುವಿಕೆನ ಹೇಗೆ ತಡಿತೀರಾ? ಇದು ರಾಜಕೀಯ ಆಯಿತು, ಇದು ಇದಾಯಿತು. ಸೊ ಅದಾದ ನಂತರದಲ್ಲಿ ಈ ಮನೆಗಳಲ್ಲಿ ಉದಾಹರಣೆಗೆ ಈಗೋ ಪ್ರಾಬ್ಲಮ್ಮು ಗಂಡ ಹೆಂಡ್ತಿಗೆ, ಅಪ್ಪ ಮಗನಿಗೆ, ಸೊ ಈ ಒಂದು ಸೋರುವಿಕೆನ ಹೇಗೆ ತಡಿತೀರಾ? ಸೊ ಅದಾದ ನಂತರದಲ್ಲಿ ಅತ್ತೆ ಸೊಸೆ, ಅತ್ತೆ ನಾದ್ನಿ, ಸೊಸೆ ನಾದ್ನಿ, ಸೊ ಅಣ್ಣ ತಮ್ಮ, ಸೊ ಈ ಸೋರುವಿಕೆನ ಹೇಗೆ ತಡೀತೀರಾ? ಸೊ ನಾನು ಹೇಳೋದು ಸ್ನೇಹಿತರೆ, ಸೋರುತಿಹುದು ಮನೆಯ ಮಾಳಿಗೆ ಅಥವಾ ಸೋರುತಿಹುದು ನನ್ನ ಹಳೆಯ ನಮ್ಮ ತಾತನ ಮುತ್ತಾತನ ಮನೆ, ಅದನ್ನ ನಾನು ಹೇಗೋ ಹೆಂಗೋ ರೆಡಿ ಮಾಡ್ಕೊಳ್ತೀನಿ ಸೋರದೆ ಇರೋ ರೀತಿ. ನಿಮ್ಮ ಮನಸ್ಸಿನಲ್ಲಿರುವ ಇರೋ ರೀತಿ ಸೋರೋದು ನಾನು ಹೇಳಿದ್ನಲ್ಲ, ಉದಾಹರಣೆ ಕೊಟ್ಕೊಂಡು ಹೋದ್ನಲ್ಲ ಸುದೀರ್ಘವಾಗಿ, ಈ ಸೋರುವಿಕೆನ ದಯವಿಟ್ಟು ತಡೀರಿ. ಸೊ ಮನುಷ್ಯ ಮನುಷ್ಯರಾಗಿ ಬಾಳಿ, ಅಂದರೆ ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯೋ ಹಂಗೆ ಬಾಳಿ. ಜಾತಿ ಅಪರೂಪಕ್ಕೊಂದ್ಸಲ ಬರ್ತೀವಿ, ಅದರಲ್ಲಿ ನೀವು ಅರ್ಧ ಇದನ್ನ ಅವನಿಗೆ ಹೆಂಗೆ ಹಾಳು ಮಾಡೋದು, ಇವನಿಗೆ ಹೆಂಗೆ ಹಾಳು ಮಾಡೋದು ಅಂತ ಇದು ಮಾಡಿದ್ರೆ ಅದು ಏನು ಮಾಡೋದಕ್ಕಾಗಲ್ಲ. ಅದನ್ನೇ ಬಸವಣ್ಣ ಅವರು ಹೇಳಿರೋದು, ಕಲಬೇಡ ಕೊಲಬೇಡ ಹುಸಿಯ ನುಡಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಇದೇ ಬಸವಣ್ಣವರು ಹೇಳಿರೋದು. ಇದನ್ನೇ ಕುವೆಂಪು ತಾತ ಅವರು ಇನ್ನೊಂದು ಜಾನರಲ್ಲಿ ಅಥವಾ ವರ್ಷನಲ್ಲಿ ಹೇಳೋದಾದ್ರೆ, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ಅಂದ್ರೆ ನೀನು ಮನೆ ಕಟ್ಬೇಡ, ಇನ್ನೊಂದು ಕಟ್ಬೇಡ ಅಂದ್ರೆ ಸಿಮೆಂಟ್ ಮನೆಗಳನ್ನ ಕಟ್ಕೋ, ತೋಟನ ಇಂಪ್ರೂವ್, ತೋಟನ ಮಾಡ್ಕೋ, ಎಲ್ಲಾನು ಮಾಡ್ಕೋ, ನಿನ್ನ ಮನಸ್ಸಿನಲ್ಲಿ ಮನೆ ಕಟ್ಕೋಬೇಡ ಕಣಪ್ಪ. ನೀನು ಯಾವಾಗಲೂ ಓಪನ್ ಆಗಿ ಇಟ್ಕೊಂಡಿರೋ ನಿನ್ನ ಮನಸ್ಸಿನಲ್ಲಿ. ಎಲ್ಲಿಯೂ ನಿಲ್ಬೇಡ ಅಂದ್ರೆ ಯಾವುದೇ ಮತ, ಪಂಥ, ಭೇದ, ಮತ್ತೆ ಈ ಭೇದ ವರ್ಣಗಳು ಇವೆಲ್ಲದಕ್ಕೂ ನಿಲ್ಬೇಡ, ಕೊನೆ ಯಾವುದಕ್ಕೂ ಇಟ್ಕೋಬೇಡ ಕಣಪ್ಪ, ಮುಂದಕ್ಕೆ ಹೋಗ್ತಾನೆ ಇರು ಅಂತ ಹೇಳಿರೋ ಅಂತ ನನ್ನ ಕುವೆಂಪು ತಾತ ಮೂಲಕ ಇದನ್ನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. As usual, it's a signing off, it's yours Karthik. ನಮಸ್ಕಾರ.